ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಅಂತರ್ಜ್ಞಾನಿ ಆಗುವುದು ಹೇಗೆ? ಈ ಅಂತರ್ಜ್ಞಾನಿ ಅಂದರೆ ಮುಂದೆ ನಡೀತಕ್ಕಂಥ ವಿಷಯಗಳನ್ನ ಮುಂಚಿತವಾಗಿಯೇ ತಿಳಿತಕ್ಕಂಥದ್ದು. ಅಂದರೆ ಭವಿಷ್ಯದ ವಿಷಯಗಳು, ಘಟನೆಗಳು ಏನು ನಡೀತಾವೆ ಆ ವಿಷಯಗಳನ್ನೇ ಮೊದಲೇ ತಿಳಿತಕ್ಕಂತಹ ಜ್ಞಾನವನ್ನು ಪಡಿತಕ್ಕಂಥದ್ದು ಹೇಗೆ? ಇದಕ್ಕೆ ಸಂಬಂಧಪಟ್ಟಂತೆ ನೀವು ಆಜ್ಞಾಚಕ್ರದ ಜಾಗೃತಿ, ಅದರಲ್ಲಿ ದೂರದರ್ಶಿತ್ವ, ದೂರ ಶ್ರವಣತ್ವ ಸಿದ್ಧಿಯನ್ನು ನಾವು ಪಡೀಬೇಕು. ಹಾಗಿದ್ದಂತಹ ಸಂದರ್ಭದಲ್ಲಿ ನಾವು ಪೂರ್ವಪರ ಅಂದರೆ ಮುಂಚಿತ ಆಗಿರ್ಬೋದು, ನಂತರದ ವಿಷಯಗಳನ್ನಾಗಲಿ ನಾವು ತಿಳಿಲಿಕ್ಕೆ ಸಾಧ್ಯ ಆಗತ್ತೆ ಅಂತ ನೀವು ಹೇಳ್ತಕ್ಕಂಥದ್ದು ಹೌದು. ಹಾಗಿದ್ದಂತಹ ಪಕ್ಷದಲ್ಲೂ ಈಗ ಆಜ್ಞಾಚಕ್ರದ ಜಾಗೃತಿ ಇಲ್ಲದೆ, ದೂರದರ್ಶಿತ್ವ, ದೂರ ಶ್ರವಣತ್ವದ ಸಿದ್ಧಿ ಪ್ರಾಪ್ತಿ ಇಲ್ಲದೆ ಮುಂದೆ ನಡೀತಕ್ಕಂತಹ ಜ್ಞಾನವನ್ನ ಪ್ರಾಪ್ತಿಗೊಳಿಸ್ಕೊಳ್ತಕ್ಕಂಥದ್ದು ಅಂತರ್ಜ್ಞಾನ ವಿದ್ಯೆ, ಇದರ ಸಂಪಾದನೆಯನ್ನ ಮಾಡ್ತಕ್ಕಂಥದ್ದು ಹೇಗೆ? ಈ ಒಂದು ಅಂತರ್ಜ್ಞಾನ ವಿದ್ಯೆಯನ್ನ ಸಂಪಾದನೆ ಮಾಡ್ತಕ್ಕಂಥ ವಿಧಾನದಲ್ಲಿ ವಿಶೇಷವಾಗಿ ಮೂಲಾಧಾರ ಚಕ್ರದ ಜಾಗೃತಿ ಅವಶ್ಯಕ. ಯಾವಾಗ ಮೂಲಾಧಾರ ಚಕ್ರದ ಜಾಗೃತಿ ಅವಶ್ಯಕ ಆಗತ್ತೆ, ಆ ಸಂದರ್ಭದಲ್ಲಿ ಸಿದ್ಧಿರಿದ್ಧಿ ಅಂದ್ರೆ ಗಣಪತಿಯ ವಾಸ ಇರ್ತಕ್ಕಂತಹ ಗಣಪತಿ ಸ್ಥಾನ ಮೂಲಾಧಾರ ಚಕ್ರದಲ್ಲಿ, ಹಾಗೆ ಯೋಗಿನಿಯ ವಾಸ, ಇಂದ್ರದೇವನ ವಾಸ ಕೂಡ ಇರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ನಾಲ್ಕು ಕಮಲ ದಳಗಳಲ್ಲಿ ಒಂದು ದಳವಾದರೂ ಕೂಡ ಶುದ್ಧವಾಗಿ, ಮತ್ತೊಂದು ದಳವಾದರೂ ಕೂಡ ಶುದ್ಧವಾಗಿ, ಎರಡು ದಳಗಳ ಶುದ್ಧತೆಯ ಕಾರಣದಿಂದ ಮನುಷ್ಯನಿಗೆ ಅಲ್ಪ ಜ್ಞಾನವಾದರೂ ಸರಿಯೇ ಅಂತರ್ಜ್ಞಾನ ಲಭ್ಯವಾಗತ್ತೆ. ಅಂದ್ರೆ ಎಷ್ಟು ಕೋಟಿ ಜನ ಇದ್ದೇವೆ, ನಮ್ಗೇನು ತಿಳಿಯೋದೇ ಇಲ್ಲ ಮುಂದೆ ನಡೀತಕ್ಕಂಥದ್ದು, ಕೆಲವ್ರಿಗೆ ಮಾತ್ರ ತಿಳಿಯುತ್ತೆ. ಅದು ಸಿಕ್ಸ್ತ್ ಸೆನ್ಸ್ ಅಂತ ಕರಿತೇವೆ ನಾವು, ಅಲ್ವಾ? ಸಿಕ್ಸ್ತ್ ಅಂದ್ರೆ ಆರನೇ ಚಕ್ರ, ಆಜ್ಞಾಚಕ್ರ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ, ಆರನೇ ಚಕ್ರ, ಅದಕ್ಕೆ ಸಿಕ್ಸ್ತ್ ಸೆನ್ಸ್ ಅಂತೇವೆ. ಅಂದ್ರೆ ಆಜ್ಞಾಚಕ್ರದ ಮೂರನೇ ಕಣ್ಣಿನ ಜ್ಞಾನ ಅಂತ ಕರೀತಾರೆ. ಇದಿಲ್ಲದೆ ಕೂಡ ಅಂತರ್ಜ್ಞಾನದಲ್ಲಿ ವಿಶೇಷವಾಗಿ ಆ ಒಂದು ಮೂಲಾಧಾರದ ಚಕ್ರದ ಜಾಗೃತಿ ಎಂಬತಕ್ಕಂಥದ್ದು ಐವತ್ತು ಪ್ರತಿಶತ ಆದರೂ ಕೂಡ ಮನುಷ್ಯನಿಗೆ, ಜೊತೆಗೆ ಆ ಜೀವ ದೈವಿಕ ಆಚರಣೆಯನ್ನ ಮಾಡ್ತಾ ಇದ್ರೆ, ಪೂಜೆ ಕೈಕರ್ಯ ಜಪ ತಪಾದಿಗಳನ್ನ ಮಾಡ್ತಾ ಇದ್ರೆ, ವಿಶೇಷವಾಗಿ ಗಮನಿಸಿ, ಚಕ್ರ ಜಾಗೃತಿ ಸುಮ್ಮನೆ ಯಾರ್ಯಾರಿಗೂ ಕೂಡ ಆಗೋದಿಲ್ಲ. ಒಂದು ಅವರ ಕರ್ಮಫಲ ಬಾಕಿ ಇದ್ದಂತಹ ಸಂದರ್ಭದಲ್ಲಿ ಬಲವಂತವಾಗಿ ಆ ಚಕ್ರದ ಜಾಗೃತಿ ಹೋದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ಅವಘಡಗಳು ಲಭ್ಯವಾಗ್ತಾ, ಹಾನಿಕಾರಕ ಸ್ಥಿತಿ ಲಭ್ಯವಾಗುತ್ತೆ. ಅದೇ ಮನುಷ್ಯನಿಗೆ ಕರ್ಮಫಲಗಳೆಲ್ಲವೂ ಕೂಡ ಮುಕ್ತಾಯವಾಗಿದೆ, ಮೂಲಾಧಾರ ಚಕ್ರದ ಜಾಗೃತಿ ಆಗ್ತಕ್ಕಂಥ ಸಮಯ ಬಂದಿದೆ ಎಂಬಂತಾದರೆ, ಆ ಜೀವ ಅನಾಯಾಸವಾಗಿ ಅಂತರ್ಜ್ಞಾನ ಪ್ರಾಪ್ತಿಗೆ ಒಳಗಾಗುತ್ತೆ. ಅಂದ್ರೆ ಅದು ಯೋಗ್ಯವಾಗುತ್ತೆ ಜೀವ. ಯಾಕೆ? ಪೂರ್ವಜನ್ಮದ ಕಾರ್ಯಾವಳಿಗಳೆಲ್ಲವೂ ಕೂಡ ರೆಕ್ಕೆಗಳನ್ನ ತೆರೆದುಕೊಂಡಂತೆ, ಮುಚ್ಚಿದ ಕಣ್ಣನ್ನ ತೆರೆಯುವಂತೆ ಆ ಸಮಯಕ್ಕೆ ಭಾಗ್ಯೋದಯ ಮತ್ತು ಜ್ಞಾನೋದಯ ಎಂಬತಕ್ಕಂಥದ್ದು ಪ್ರಾರಂಭವಾಗತ್ತೆ. ಈ ಒಂದು ಭಾಗ್ಯೋದಯ ಜ್ಞಾನೋದಯ ಪ್ರಾರಂಭವಾಗ್ತಕ್ಕಂತಹ ಸಂದರ್ಭದಲ್ಲಿ ಜೀವಕ್ಕೆ ಮುಂಬರ್ತಕ್ಕಂತಹ ಘಟನಾವಳಿಗಳ ಬಗ್ಗೆ ಸೂಚನೆ ಮೊದಲೇ ಲಭ್ಯವಾಗುತ್ತೆ. ಏಕೆಂದ್ರೆ ಆ ಜೀವ ಭೂಮಂಡಲದ ಕರ್ಮಫಲ ಕಾರ್ಯಾಚರಣೆಗಳೇನಿರ್ತಾವೆ ಅಂತಹ ಎಲ್ಲ ಕಾರ್ಯಾಚರಣೆಗಳನ್ನ ಮುಗಿಸಿ ತನ್ನ ಆಧ್ಯಾತ್ಮಿಕ ಜರ್ನಿ ಅಥವಾ ಪ್ರಯಾಣ ಅಂತ ನಾವೇನು ಕರಿತೇವೆ, ಆ ಆಧ್ಯಾತ್ಮಿಕ ಪ್ರಯಾಣವನ್ನ ಕೈಗೊಂಡಿರುತ್ತೆ. ಆ ಕಾರಣದಿಂದ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಸಾಕ್ತಕ್ಕಂಥ ವಿಷಯಕ್ಕೆ ವಿ ವ್ಯಕ್ತಿಗೆ ಅಥವಾ ಜೀವಕ್ಕೆ ಮುಂದೆ ನಡೀತಕ್ಕಂಥ ವಿಷಯಗಳ ಬಗ್ಗೆ ಸರಳವಾಗಿ ತಿಳಿಯುತ್ತೆ. ಏಕೆಂದರೆ ಆ ದೇಹದಲ್ಲಿ ಆ ಗಟ್ಟಿತನ, ಅಂದ್ರೆ ಭೂಮಿ ಮೇಲೆ ಬದುಕಲಿಕ್ಕೆ ಬೇಕಾಗಿರ್ತಕ್ಕಂಥ ಭೂತತ್ವ ಜಲತತ್ವದ ಗಟ್ಟಿತನ ಕಡಿಮೆ ಆಗತ್ತೆ. ಹಾಗೆ ಅಗ್ನಿತತ್ವ ಮತ್ತು ವಾಯುತತ್ವ ಮತ್ತು ಆಕಾಶ ತತ್ವದ ಶಕ್ತಿ ಹೆಚ್ಚಾಗತ್ತೆ, ಅದು ಪ್ರಬಲವಾಗಿರುತ್ತೆ. ವಜ್ರವನ್ನ ನೀವು ನೋಡಿ, ಅದು ಗಟ್ಟಿಯಾಗಿರುತ್ತೆ, ಮಿನುಗುತ್ತೆ, ಆದ್ರೆ ಗಾತ್ರದಲ್ಲಿ ಚಿಕ್ಕದಿರುತ್ತೆ, ಆದ್ರೆ ಗಟ್ಟಿ ಇರುತ್ತೆ. ಹಾಗೆಯೇ ಈ ಒಂದು ಸೂಕ್ಷ್ಮ ಶರೀರದಲ್ಲಿನ ಶಕ್ತಿ ಎಂಬತಕ್ಕಂಥದ್ದು ಏನಾಗುತ್ತೆ, ಆ ಜೀವದಲ್ಲಿ ಅಧಿಕವಾಗುತ್ತೆ. ಯಾರು ನಿಮ್ಮ ಕರ್ಮಫಲಗಳನ್ನ ಕಳೆದುಕೊಂಡಿದ್ದೀರಾ, ನಿಮ್ಗೆ ಆಧ್ಯಾತ್ಮಿಕದಲ್ಲಿ ಆಸಕ್ತಿ ಇದೆ, ದೈವಿಕ ಆಚರಣೆಯನ್ನ ಮಾಡ್ಬೇಕು, ಮಂತ್ರ ಜಪತಪಗಳನ್ನ ಮಾಡ್ಬೇಕು, ನಾನು ಧ್ಯಾನವನ್ನ ಮಾಡ್ಬೇಕು, ಯೋಗವನ್ನ ಮಾಡ್ಬೇಕು, ಸಿದ್ಧಿಯನ್ನ ಪಡ್ಕೋಬೇಕು ಎಂತಕ್ಕಂಥವ್ರು ಇರ್ತಾರೆ. ಸಿದ್ಧಿ ಪಡ್ಕೊಳ್ಳಿ, ಆದ್ರೆ ಅದನ್ನ ಬಳಕೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಯಾಕೆಂದ್ರೆ ಮುಕ್ತಿ ಸಿಗೋದಿಲ್ಲ. ಬಳಕೆ ಮಾಡ್ಲಿಕ್ಕೆ ಹೋದ್ರೆ ಕುಕರ್ಮಗಳೆಲ್ಲ ರಚನೆ ಆಗ್ಬಿಡ್ತಾವೆ, ಕರ್ಮಫಲಗಳೆಲ್ಲ ರಚನೆ ಆಗ್ತಾವೆ. ಯಾವಾಗ ಕರ್ಮಫಲಗಳು ಬಾಕಿ ಇರ್ತಾವಂತ ಸಂದರ್ಭದಲ್ಲಿ ಮುಕ್ತಿ ಲಭ್ಯವ ಕರ್ಮಫಲಗಳು ಬಾಕಿ ಇದ್ದಂತಹ ಸಂದರ್ಭದಲ್ಲಿ ಮುಕ್ತಿ ಲಭ್ಯವಾಗೋದಿಲ್ಲ. ಅದರಿಂದಾಗಿ ವಿಶೇಷವಾಗಿ ಜೀವ ಕರ್ಮಾತೀತ, ಗುಣಾತೀತ, ಭಾವಾತೀತ ಆಗ್ತಕ್ಕಂಥದ್ದು ಅವಶ್ಯಕ. ಹಾಗೆ ಮೂಲಾಧಾರ ಚಕ್ರದ ಪ್ರಾರಂಭದಲ್ಲಿ ಆ ಜೀವ ವಿಶೇಷವಾಗಿ ಕಾಲಾತೀತವಾಗ್ಲಿಕ್ಕೆ ಪ್ರಾರಂಭ ಆಗತ್ತೆ. ಅಂದ್ರೆ ಇಲ್ಲಿದ್ದಂತಹ ಪಕ್ಷದಲ್ಲೂ ಕೂಡ ಈ ಲೋಕಕ್ಕೆ, ಈ ಕಾಲಕ್ಕೆ ಸಂಬಂಧಪಟ್ಟಂತೆ ಅದು ಇರೋದಿಲ್ಲ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಈ ಮೂರು ಕಾಲಗಳು ಕೂಡ ಅದರ ಮೇಲೆ ಪ್ರಭಾವವನ್ನ ಬೀರೋದಿಲ್ಲ. ಹಾಗಾದ್ರೆ ಮುಂಬರ್ತಕ್ಕಂಥ ವಿಷಯಗಳ ಬಗ್ಗೆ ಆಲೋಚನೆ ತಿಳಿಬೇಕಿಲ್ಲ, ನಮ್ಗಿನ್ನೂ ಕರ್ಮ ಫಲ ಬಾಕಿ ಇದೆ, ನಾವು ಆದ್ರೂ ಕೂಡ ನಾವು ಮುಂಬರ್ತಕ್ಕಂತಹ ಮುಂದೆ ಆಗ್ತಕ್ಕಂಥ ಘಟನಾವಳಿಗಳ ನಮ್ಮ ಯೋಗಕ್ಷೇಮಕ್ಕೋಸ್ಕರ, ನಮ್ಮ ಕುಟುಂಬದ ಅಭಿವೃದ್ಧಿಗೋಸ್ಕರ, ನಮ್ಮ ಕುಟುಂಬದ ರಕ್ಷಣೆಗೋಸ್ಕರ, ನಮ್ಮ ಕುಟುಂಬದ ಏಳಿಗೆ ಕಲ್ಯಾಣಕ್ಕೋಸ್ಕರ ನಮಗೆ ಆ ರೀತಿಯಾದಂಥ ಜ್ಞಾನ ಬೇಕು, ನಾವು ಆ ರೀತಿಯಾದಂಥ ಅಂತರ್ಜ್ಞಾನ ಪಡೆಯುವುದು ಹೇಗೆ ಅಂತ ನೀವು ಬಯಸುವುದಾದ್ರೆ ಸಾತ್ವಿಕ ಆಹಾರಾದಿ ಆಚರಣೆಯನ್ನ ಮಾಡಿ, ಮನೆಯಲ್ಲಿ ಶುದ್ಧತೆ ಆಚರಣೆಯನ್ನ ಅವಶ್ಯವಾಗಿ ಮಾಡಿ. ನಂತರದಲ್ಲಿ ಶ್ರೀ ಸಂಕಷ್ಟಹರ ಗಣಪತಿ ಸ್ತೋತ್ರ ಏನಿದೆ ಅದನ್ನ ಆರು ತಿಂಗಳು ಕ್ರಮೇಣ ಒಂದು ದಿನ ಬಿಡದಂತೆ ಹೆಣ್ಮಕ್ಳು ಪೀರಿಯಡ್ ಸಮಯದಲ್ಲಿ ಹೊರತುಪಡಿಸಿ, ಗಂಡ್ಮಕ್ಳಾದ್ರೆ ಪ್ರತಿದಿನ ಪಠನೆ ಮಾಡ್ಬೋದು, ಅಥವಾ ಹೆಣ್ಮಕ್ಳಾದ್ರೆ ಪೀರಿಯಡ್ ಸಮಯದಲ್ಲಿ ಹೊರತುಪಡಿಸಿ ಅನ್ಯ ದಿನಗಳಲ್ಲಿ ಒಂದು ದಿನ ಬಿಡದಂತೆ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಆರು ತಿಂಗಳು ಕಾಲ ಆರು ತಿಂಗಳುಗಳ ಕಾಲ ನಿರಂತರವಾಗಿ ಪಠನೆ ಮಾಡಿ. ಅಥವಾ ನಿಮ್ಮ ಕರ್ಮಗಳು ಸ್ವಲ್ಪ ಜಾಸ್ತಿ ಗಟ್ಟಿಯಾಗಿದ್ರೆ, ಅಶುದ್ಧವಾಗಿದ್ರೆ ಅಂತ ಸಂದರ್ಭದಲ್ಲಿ ಆ ಅಶುದ್ಧತೆಯನ್ನ ಕಳೆಯಲು ಒಂದು ವರ್ಷಗಳ ಕಾಲ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಶುದ್ಧತೆಯ ಆಚರಣೆಯನ್ನು ಮಾಡಿಕೊಂಡು ನೀವು ಈ ಒಂದು ಸಂಕಷ್ಟಹರ ಗಣಪತಿ ಸ್ತೋತ್ರವನ್ನ ನೀವು ಹೇಳಿದಂತಹ ಪಕ್ಷದಲ್ಲಿ ಅವಶ್ಯವಾಗಿ ನಿಮ್ಗೆ ನೀವು ಸಂಕಲ್ಪವನ್ನು ಕೂಡ ಮಾಡ್ಕೊಳ್ಳಿ. ನನಗೆ ಮುಂದೆ ನಡೀತಕ್ಕಂಥ ಘಟನೆಗಳ ಬಗ್ಗೆ ತಿಳಿಬೇಕು, ನನ್ನ ಕರ್ಮಫಲ ಬಾಕಿ ಇದೆ, ಅದು ಒಳ್ಳೆ ಕಾರ್ಯಕ್ಕೋಸ್ಕರ, ಆ ಒಂದು ಉತ್ತಮವಾದಂತಹ ಈ ಜೀವನ ನಿರ್ವಹಣೆಗೋಸ್ಕರ, ನಮ್ಮ ಕುಟುಂಬದ ರಕ್ಷಣೆ ಪಾಲನೆ ಪೋಷಣೆಯಲ್ಲಿ ಯಾವುದೇ ತೊಡಕುಗಳು ಬಾಧೆಗಳು ಆಗದಂತೆ ರಕ್ಷಣೆಗೋಸ್ಕರ ನಾನು ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಗಣಪತಿಯೇ, ನನಗೆ ಆ ಜ್ಞಾನವನ್ನ ಒದಗಿಸು ಅಂತ ಹೇಳಿ ನೀವು ಯಾವಾಗ ಪ್ರಾರ್ಥನೆಯನ್ನ ಮಾಡ್ತೀರಾ ಆ ಸಂದರ್ಭದಲ್ಲಿ ನಿಮಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಆರು ತಿಂಗಳ ನಂತರದಲ್ಲೇ ಪ್ರಾರಂಭ ಆಗತ್ತೆ. ಆದರೆ ಅದರ ಪೂರ್ಣತೆ ಲಭ್ಯ ಆಗ್ಲಿಕ್ಕೆ ನಿಮ್ಗೆ ಒಂದು ವರ್ಷಗಳ ಕಾಲ ಬೇಕು. ಆ ಸಂದರ್ಭದಲ್ಲಿ ದೈವಿಕ ಅನುಗ್ರಹ ಕೃಪೆಗೆ ಪಾತ್ರ ಆದರೆ ಅವಶ್ಯವಾಗಿ ಅದನ್ನ ಗಮನಿಸಿ. ನಂತರದಲ್ಲಿ ನಿಮಗೆ ಆಚರಣೆಗೆ ಸಂಬಂಧಪಟ್ಟಂತೆ ಇಷ್ಟು ಮಾತ್ರವಲ್ಲದೆ, ಶ್ರೀ ಸಂಕಷ್ಟಹರ ಗಣಪತಿ ಸ್ತೋತ್ರಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಮಾತ್ರವಲ್ಲದೆ ನಿಮ್ಮ ದೋಷಾದಿಗಳಿದ್ದಂಥ ಪಕ್ಷದಲ್ಲಿ ಅದು ಕೂಡ ಕಳೆಯುತ್ತೆ. ಒಳ್ಳೊಳ್ಳೆ ಆಚರಣೆಗಳು ಕೂಡ ನಿಮ್ಮಲ್ಲಿ ಪ್ರಾರಂಭ ಆಗುತ್ತೆ. ನಿಮ್ಮ ಕುಟುಂಬದ ಸದಸ್ಯರಲ್ಲೂ ಕೂಡ ಒಳ್ಳೊಳ್ಳೆ ಆಚರಣೆಗಳು ಕೂಡ ಪ್ರಾರಂಭ ಆಗುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ನಿಮ್ಮ ಜೀವನದಲ್ಲೇ ಸಕಾರಾತ್ಮಕ ಪರಿವರ್ತನೆ ಆಗುತ್ತೆ. ನೀವು ಭವಿಷ್ಯದ ವಿಚಾರ ನೋಡೋದು ಬೇರೆ, ಮುಂದೆ ನಡೀತಕ್ಕಂಥ ಘಟನೆ ಭವಿಷ್ಯ ಬೇರೆ, ಅದು ಕಾಲಕ್ಕೆ ಸಂಬಂಧಪಟ್ಟಂತೆ ಭವಿಷ್ಯ ಬೇರೆ. ಆದ್ರೆ ನಿಮಗೆ ಸಂಬಂಧಪಟ್ಟಂತೆ, ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ಸುತ್ತಮುತ್ತಲಿನ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಮುನ್ನಡೀತಕ್ಕಂಥ ವಿಷಯಗಳ ಬಗ್ಗೆ ನಿಮ್ಗೆ ಈಗಲೇ ತಿಳಿಬೇಕಂದ್ರೆ ಈ ರೀತಿಯಾಗಿ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ನೀವು ಸಂಕಲ್ಪವನ್ನು ಮಾಡಿದಂತಹ ಕ್ಷಣದಲ್ಲಿ ಆ ವಿಷಯ ಏನಿದೆ ಆ ವಿಷಯಗಳು ನಿಮಗೆ ನೆನಪಿನ ರೂಪದಲ್ಲಿ, ಸಂಕಲ್ಪಗಳ ರೂಪದಲ್ಲಿ, ಸ್ವಪ್ನಗಳ ರೂಪದಲ್ಲಿ ನಿಮಗೆ ಪ್ರಾಪ್ತಿಯಾಗ್ತವೆ. ಇದು ಆಜ್ಞಾಚಕ್ರದ ಜಾಗೃತಿಯ ಆದ ಸಂದರ್ಭದಲ್ಲಿ ಆ ಜೀವಕ್ಕೆ ಪ್ರಾಪ್ತಿಯಾಗುತ್ತೆ. ಹಾಗೆ ಅನಾಹತ ಚಕ್ರದ ಜಾಗೃತಿಯ ಸಂದರ್ಭದಲ್ಲಿ ಕೂಡ ಆ ಜೀವಕ್ಕೆ ಪ್ರಾಪ್ತಿಯಾಗುತ್ತೆ. ಆದರೆ ಇನ್ನೂ ಕೂಡ ಕರ್ಮಫಲ ಬಾಕಿ ಇದೆ. ನಾವು ಈ ಒಂದು ಅಂತರ್ಜ್ಞಾನವನ್ನ ತಿಳಿಬೇಕು. ಈ ಒಂದು ದೈವಿಕ ಆಚರಣೆ ಸಿದ್ಧಿ ಶಕ್ತಿಗಳ ಬಗ್ಗೆ, ಈ ಒಂದು ಸೂಕ್ಷ್ಮ ಲೋಕದ ಬಗ್ಗೆ ಕೂಡ ನಾವು ತಿಳಿಬೇಕಂದ್ರೆ ಅದಕ್ಕೆ ಹೆಚ್ಚಿನ ಸಾಧನೆ ಮಾಡ್ಬೇಕಾಗುತ್ತೆ. ಆದ್ರೆ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ ನೀವು ತಿಳಿಬೇಕಂತಂದ್ರೆ ಈ ರೀತಿಯಾದಂಥ ಆಚರಣೆಯನ್ನು ಮಾಡುವ ಮೂಲಕ ನೀವು ಆ ಒಂದು ಜ್ಞಾನ ಅನುಕೂಲವನ್ನ ಪ್ರಾಪ್ತಿಗೊಳಿಸ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಈ ಸಂಕಷ್ಟಹರ ಗಣಪತಿ ಸ್ತೋತ್ರವನ್ನ ನಾನೀಗ ಒಂದೆರಡು ವರ್ಷದ ಮುಂಚೆನೆ ನಾನು ಹೇಳಿದ್ದೇನೆ ಅನ್ಕೋತೀನಿ. ಆ ಆ ವಿಡಿಯೋ ಇದೆ, ಅವಶ್ಯವಾಗಿ ವೀಕ್ಷಿಸಿ. ಅಲ್ಲಿ ನೀವು ನಿಧಾನವಾಗಿ ಕೇಳ್ಕೊಂಡು ಬರ್ಕೋಬಹುದು.
ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತ ಮಾಕೆಗೆ ಇಟ್ಕೊಂಡು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ ತೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ ಕರೆ ಮಾಡಿ ಬುಕ್ ಮಾಡುತ್ತೆ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಪರಿಶೀಲನೆಯನ್ನ ಮಾಡಿಸ್ಕೋಬಹುದು. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ತಾವು ವೀಕ್ಷಿಸಬಹುದು. ಅದರಲ್ಲಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ನ ಆದೇಶಗಳು, ಕಾನೂನಾತ್ಮಕ ಅಂಶಗಳ ಬಗ್ಗೆ ವಿಡಿಯೋಗಳು ಲಭ್ಯ ಇದೆ. ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ತಾವು ವೀಕ್ಷಿಸಬಹುದು. ಇದರಲ್ಲೂ ಕೂಡ ಮಂತ್ರಗಳ ಬಗ್ಗೆ, ಮುದ್ರೆಗಳ ಬಗ್ಗೆ, ತಂತ್ರ ಮಂತ್ರ ಮಾಟ ಮಂತ್ರ ಸಮಸ್ಯೆ ಏನಿರುತ್ತೆ ಅದರ ನಿವಾರಣೆ ಬಗ್ಗೆ ಇತ್ಯಾದಿ ವಿಷಯಗಳು ಕೂಡ ಆ ಚಾನಲ್ ಲಭ್ಯ ಇದೆ. ಇಷ್ಟ ಈ ಮೂರು ಚಾನಲ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ಗಳು ನಿಮಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
ಜೊತೆಗೆ ವಿಜಯದುರ್ಗ ಅಪರಾಜಿತ ಚಾನೆಲ್ ಕೂಡ ಇದೆ. ಅದರಲ್ಲಿ ಮುದ್ರೆಗಳು, ಮಂತ್ರಗಳ ಬಗ್ಗೆ ಇನ್ನಿತರ ಮಾಹಿತಿಗಳುಳ್ಳಂತಹ ವಿಡಿಯೋಗಳಿದೆ, ವೀಕ್ಷಿಸಿ. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನೆಲ್ ಕೂಡ ಇದೆ. ಅದರಲ್ಲಿ ಕಾನೂನಾತ್ಮಕ ವಿಷಯಗಳು, ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಆದೇಶಗಳು, ಇನ್ನಿತರ ಕಾನೂನಾತ್ಮಕ ವಿಷಯಗಳಿದೆ, ವೀಕ್ಷಿಸಿ.